ಧರ್ಮಸ್ಥಳದಲ್ಲಿ ತಲೆಬುರುಡೆ ಮೂಳೆ ಹುಡುಕಾಟ ಮುಂದುವರೆದಿದೆ. ಆದರೆ ಇಂದು ಮೂಳೆಗಳು ದೊಡ್ಡ ಮಟ್ಟಕ್ಕೆ ಸಿಕ್ಕಿದೆ. ದೊಡ್ಡ ಮಟ್ಟಕ್ಕೆ ಸಿಕ್ಕಿದೆ ಮೀನ್ಸ್ ಅತಿ ಹೆಚ್ಚು ಮೂಳೆಗಳು ಅಂದರೆ ಲೈಕ್ ಮಾನವನ ಯಾರಲ್ಲಿ ಹೂತು ಹಾಕಿದ್ರು ಆ ಸಂಬಂಧಪಟ್ಟಂಗೆ ಮೂಳೆಗಳ ರಾಶಿ ಸಿಕ್ಕಿರ್ತಕ್ಕಂಥದ್ದು. ನೇತ್ರಾವತಿ ಸಂರಕ್ಷಿತ ಅರಣ್ಯದಲ್ಲಿ ಈ ಮೂಳೆಗಳ ರಾಶಿ ನಿಗೂಢ ಸಾವುಗಳ ಕೇಸ್ಗೆ ಈ ಅಸ್ಥಿ ಪಂಜರಗಳ ಸಾಕ್ಷಿ ಆಗತ್ತಾ ಅನ್ನೋ ಪ್ರಶ್ನೆ ಒಂದಷ್ಟು ಗೊಂದಲ ಕೂಡ ಇದೆ. ಯಾಕೆಂದರೆ ಅದು ಯಾರ್ದು, ಗಂಡ್ಸ ಹೆಂಗ್ಸ, ಇಲ್ಲಿ ಬಹುತೇಕ ಆರೋಪಗಳೇನು, ಅದು ಅತ್ಯಾಚಾರ ಮಾಡಿ ಕೊಲೆ, ಈ ಥರ ಈ ಥರ ಅನ್ನೋ ಕಾರಣಕ್ಕೆ. ಸೊ ಅಲ್ಲಿ ಈಗ ಏನು ಅನಾಮಿಕನ ಮಾತುಗಳಿಗೆ ಒಂದು ರೀತಿ ಪುರಾವೆ ಸಿಕ್ತಂಗೆ, ಅಂದರೆ ನೂರಾರು ಅಂತಂದ ಎಲ್ಲೆಲ್ಲೂ ಸಿಗಲ್ಲ. ಸ್ಟಾರ್ಟಿಂಗ್ ಒಂದಷ್ಟು ಗುಂಡಿಗಳೇನೂ ಸಿಗಲಿಲ್ಲ, ನಂತರ ಸಿಗ್ತಾ ಬರ್ತಿದೆ. ಸೊ ಹಾಗಾಗಿ ಅದು ಹೆಣ್ಣ ಗಂಡ ಏನು ಅನ್ನೋ ತನಿಖೆಗಳು ಕೂಡ ಡಿ ಎನ್ ಎ ಪರೀಕ್ಷೆ, ಎಫ್ ಎಸ್ ಎಲ್ ವರದಿ ಎಲ್ಲ ಒಂದು ಹಂತ ಹಂತವಾಗಿ ಇದಾಗಬೇಕಾಗತ್ತೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ಹಾಗಾಗಿ ಧರ್ಮಸ್ಥಳದ ಪ್ರಕರಣಗಳಿಗೆ ಇದೊಂದು ಟ್ವಿಸ್ಟ್ ಅಂತ ಹೇಳ್ಬೋದು. ಹನ್ನೊಂದನೇ ಜಾಗದ ಆಸುಪಾಸಿನಲ್ಲಿ ಅಸ್ಥಿಪಂಜರ ಅಸ್ಥಿಪಂಜರ ಸುಳಿವು ಸಿಕ್ಕಿರ್ತಕ್ಕಂಥದ್ದು. ಬಂಗ್ಲಾ ಗುಡ್ಡ ಮೇಲ್ಭಾಗದಲ್ಲಿ ಎಸ್ ಐ ಟಿ ಶೋಧ ಕಾರ್ಯ ಮಾಡ್ತಾಯಿದ್ರು. ಕಾರ್ಮಿಕರು ಅಗದಂತೆಲ್ಲ ಮೂಳೆಗಳು ಸಿಗ್ತಾ ಇದೆ. ಅಸ್ಥಿ ಪಂಜರಗಳನ್ನು ಈಗ ಸಂರಕ್ಷಣೆ ಮಾಡಿ ಅದನ್ನು ಇದು ಮಾಡ್ತಾ ಇದ್ದಾರೆ. Because of ಇನ್ನು ಮುಂದುವರೆದ ಭಾಗ ತನಿಖೆಗಳಾಗಬೇಕು. ಹಾಗೆ ಹೇಳಿದ್ವಲ್ಲ, ಇದು ಆ ಮೂಳೆ ಯಾವ ವಯಸ್ಸು ಏನು ಎತ್ತ ಅಂತ. ಸೊ ಒಂದು ಯಾಕೆಂದರೆ ಅದು ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ಸಂರಕ್ಷಣೆ ಮಾಡಲಿಕ್ಕೆ ಏನು ಉಪ್ಪು ಬೇರೆ ಬೇರೆ ಏನು ರಾಸಾಯನಿಕಗಳು ಬೇಕು ಅವುಗಳನ್ನ ತಗೊಂಡೋಗಿದ್ದಾರೆ. ಅಂದರೆ ನಾನ್ ಸ್ಟಾಪ್ ಊಟಕ್ಕೂ ಬ್ರೇಕ್ ಕೊಡ್ದಂಗೆ ಕಾರ್ಯಾಚರಣೆಗಳನ್ನ ಮಾಡಿದ್ವಿ ಇವತ್ತು ಪೂರ್ತಿ. ಏನು ಗುಡ್ಡದ ಮೇಲೆ ತಲೆಬುರುಡೆ ಮತ್ತು ಮೂಳೆಗಳು ಪತ್ತೆ. ಆರನೇ ಪಾಯಿಂಟ್ನಲ್ಲಿ ಇಪ್ಪತ್ತೈದಕ್ಕೂ ಮೂಳೆಗಳು ಹೆಚ್ಚು ಸಿಕ್ಕಿದ್ವು. ಉಳಿದ ಯಾವುದೇ ಪಾಯಿಂಟ್ನಲ್ಲೂ ಏನೂ ಸಿಕ್ಕಿರಲಿಲ್ಲ. ಆರನೇ ದಿನದ ಕಾರ್ಯಾಚರಣೆಯಲ್ಲಿ ಮತ್ತೆ ಮೂಳೆಗಳ ರಾಶಿ. ಹೊಸ ದೂರುದಾರನಿಂದಲೂ ಎಸ್ ಐ ಟಿಗೆ ದೂರಿನ ಅರ್ಜಿ ಸಲ್ಲಿಕೆಯಾಗಿದೆ. ಮತ್ತೊಬ್ಬ ಏನು ಭೀಮಾ ಅಂತ ಕರೆಯುವಂಥ ಅನಾಮಿಕ ಆತನ ಬಿಟ್ಟು ಜಯಂತ್ ಅನ್ನೋ ಮತ ಮತ್ತೊಂದು ಏನು ದೂರನ್ನ ಕೊಟ್ಟಿರ್ತಕ್ಕಂಥದ್ದು. ಎರಡು ಸಾವಿರದ ಎರಡು ಮೂರರಲ್ಲಿ ಬಾಲಕಿ ನಾಪತ್ತೆಯಾಗಿತ್ತು. ತನಿಖೆಗೆ ಮನವಿ, ಹೆಣ ಉಳೋದನ್ನು ಕಣ್ಣಾರೆ ಕಂಡಿದ್ದೆ ಅನ್ನೋದು ಈ ಏನು ಜಯಂತ್ ಜಯಂತ್ ಅನ್ನೋ ಈತನ ಹೇಳಿಕೆ. ಪೊಲೀಸರ ಮೇಲೆ ನಂಬಿಕೆ ಇಲ್ಲ, ನೀವೇ ತನಿಖೆ ಮಾಡಿ ಅಂತ ಎಸ್ ಐ ಟಿ ಅಧಿಕಾರಿಗಳಿಗೆ ದೂರುದಾರ ಜಯನ್ ಮನವಿಯನ್ನು ಹಾಕಿದ್ದಾನೆ. ಶವ ಹೂತು ಹಾಕಿದ್ದ ಸ್ಥಳ ತೋರಿಸೋದಾಗಿಯೂ ಕೂಡ ಉಲ್ಲೇಖ ಮಾಡಿದ್ದಾರೆ. ಸರ್, ಧರ್ಮಸ್ಥಳದಲ್ಲಿ ಈ ಥರದ ಪ್ರತಿಭೆಗಳು ಪ್ರತಿಭೆಗಳು ಅಂದರೆ ಆರೋಪ ಮಾಡೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ಈ ತನಿಖೆ ಎತ್ತ ಏನು ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಬಟ್ ಈ ವಿಷಯದಲ್ಲಿ ಆಗಲೇ ಹೇಳಿದ್ರೆ ಮೂಳೆ ಸಿಕ್ಕಿದ ತಕ್ಷಣ ಅದು ಹೆಣ್ಮಗುದೇ, ಅದು ಹೆಂಗಸರದೇ, ಆ ಮತ್ತು ಆ ಮೂಳೆ ಆ ಹೆಣ್ಣು ಆಗಿರೋದ್ರ ಅತ್ಯಾಚಾರನೇ ಆಗಿದೆ ಅನ್ನೋ ಕನ್ಕ್ಲೂಷನ್ಗಳು ಸಿಗಬೇಕು. It's take lot of time. So ಹಾಗಾಗಿ ಮೂಳೆ ತಿಕ್ಕ ಸಿಕ್ಕ ತಕ್ಷಣ ಅಂದರೆ ಆರೋಪ ಮಾಡೋರು ಸಂಭ್ರಮಿಸೋದು ಮತ್ತು ಆ ಥರದ ಪ್ರಕ್ರಿಯೆಗಳು ಒಂದಷ್ಟು ನಡೀತಾ ಇರ್ತವೆ. ಸೊ ಹಾಗಾಗಿ ತನಿಖೆ ಇನ್ನೂ ಭಾಳ ದೂರ ಸಾಗಬೇಕು. ಹಾಗಾಗಿ ತನಿಖೆ ಯಾವಾಗ ಮುಗಿಯುತ್ತೆ ಅನ್ನೋದೇ ದೊಡ್ಡ ಪ್ರಶ್ನೆ. ಮೂಳೆ ಸಿಗ್ತಾ ಇದೆ, ಆ ಮೂಳೆ ಹೆಣ್ಣು ಗಂಡು ವಯಸ್ಸು ಯಾವ ರೀತಿ ಅದು ಲೈಕ್, ಯಾಕಂದರೆ ಮೊನ್ನೆ I D card Aadhaar card ಇವೆಲ್ಲ ಸಿಗ್ತಾ, ಪಾನ್ ಕಾರ್ಡ್ ಸಿಕ್ತಾಗ ಆತ ಸತ್ತಿದ್ದು ಇಲ್ಲಿ ಮನೆಯಲ್ಲಿ ನೆಲಮಂಗಲ ಈ ಕಡೆ ಈ ಭಾಗದಲ್ಲಿ. ಸೊ ಹಾಗಾಗಿ ಅಲ್ಲಿಗೆ ಸಂಬಂಧ ಇಲ್ಲದೆ ಇರೋರ್ದು ಬಟ್ಟೆ ಬರೆ ಅವು ಇವು ಸಿಕ್ತಾಗೂ ಆಗ್ತದೆ. ಬಟ್ ಹಾಗಾಗಿ ಮೂಳೆ ಸಿಕ್ತಾಗಲೂ ಕೂಡ ತನಿಖೆ ಆಗಬೇಕು. ಸೊ ತನಿಖೆ ಆಗೋವರೆಗೂ ಯಾವುದೇ ಕನ್ಕ್ಲೂಷನ್ ಬರದೆ ಕಾಯೋದು ಉತ್ತಮ ಅಂತ ಅನಿಸುತ್ತೆ. ತಾವೇನು ಹೇಳ್ತೀರಿ ಇವಾಗ? ಕಾಮೆಂಟ್ ಮಾಡಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.